Welcome back. ಬಂಡೆ ವರ್ಸಸ್ ಟಗರು, ನಾನಾ ನೀನಾ ಅನ್ನುವಂತ ಜಿದ್ದಾಜಿದ್ದಿ ಇದೆಯಾ ಕಾಂಗ್ರೆಸ್ ಪಕ್ಷದಲ್ಲಿ ಅನ್ನುವಂತ ಪ್ರಶ್ನೆ ಇದೆ. ಮಾತನಾಡ್ತಾ ಇದ್ವಿ, ಚರ್ಚೆಯನ್ನ ಮಾಡ್ತಾ ಇದ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಜು ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ. ಸಿದ್ದರಾಜು ಅವರೇ, dk shivakumar ಅವರು ನಾನು ಹೇಳ್ದಂತೆ ಆವಾಗಲೇ ಟೊಂಕ ಕಟ್ ನಿಂತಿದ್ದಾರೆ. ಯಾವುದೇ ಒಂದು ಪಕ್ಷದ ಒಂದು ಆ ಯಾವುದೇ ಪಾದಯಾತ್ರೆಗಳಾಗ್ಲಿ ಅಥವಾ ಯಾವುದೇ ಒಂದು ಸಮಾವೇಶ ಆಗ್ಲಿ ಅಥವಾ ಯಾವುದೇ ಒಂದು ಮಾರ್ಚ್ ಆಗ್ಲಿ ಮಾಡುವಂತ ಸಂದರ್ಭದಲ್ಲಿ, ಬಟ್ ಈ ಒಂದು dk shivakumar ಅವರ ಅಗ್ರೆಷನ್ ಇದೆಯಲ್ಲ, ಅದು ಕಾಂಗ್ರೆಸ್ ಪಾರ್ಟಿಗೆ ಪ್ಲಸ್ ಆರ್ ಮೈನಸ್ ಅಂತ ಅನ್ಸುತ್ತೆ ಈ ಜೋಶು, ಈ ಸ್ಪೀಡು. ಯಾಕೆಂದ್ರೆ ಇರೋರೆಲ್ಲರೂ ಕೂಡ ಹಿರಿಯ ನಾಯಕರುಗಳೇ, ಒಬ್ರಿಗೆ ಏನಾದ್ರೂ ಅಂದ್ರೂ ಕೂಡ ಮುನ್ಸ್ಕೊಂಡ್ಬಿಡ್ತಾರೆ. ಆ ರೀತಿಯಾದಂತ ಪರಿಸ್ಥಿತಿ ಯಾವುದೇ ಪಾರ್ಟಿಲಿ ಹಿರಿಯ ನಾಯಕರಿದ್ದಂತ ಸಂದರ್ಭದಲ್ಲಿ ಆಗುತ್ತೆ.
ಸರ್, ಈಗ ಪೃಥ್ವಿರಾಜ್ ಅವರೇ, ಉತ್ಸಾಹ ಎಲ್ರಿಗೂ ಇರುತ್ತೆ, ಇರ್ಬೇಕು. ಅದರಲ್ಲೂ dk shivakumar ಅವರು ಈ ಜನರೇಷನ್ ಒಂದು ಸ್ವಲ್ಪ ಯಂಗರ್ ಅಂತಾನೆ ಹೇಳ್ಬೋದು ಕೆಲವರಿಗೆ ಕಂಪೇರ್ ಮಾಡಿದ್ರೆ.
ಹ್ಮ್ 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 ಹ್ಮ್
ಆದ್ರೆ ಅತಿ ಉತ್ಸಾಹ, ತುಂಬಾ ಸ್ಪೀಡ್ ಇದೆಯಲ್ಲ, ಅದೇನು ಇದು ಏನು ರೇಸ್ ಅಲ್ಲ ಇದು.
ಹ್ಮ್ ಹ್ಮ್
ಇಲ್ಲಿ ಅವರಿಗೆ ನನಗನ್ಸೋದು ವೈಯಕ್ತಿಕವಾಗಿ, ಈ ಆಗಸ್ಟ್ ಮೂರನೇ ತಾರೀಕು ನಡೆದಂತ ಅವರ ಸಿದ್ದರಾಮಯ್ಯ ಇಪ್ಪತ್ತೈದನೇ ಜನ್ಮೋತ್ಸವ ಒಂದು ಅಭೂತಪೂರ್ವ ಸಕ್ಸಸ್.
ಹ್ಮ್ ಸಿದ್ದರಾಮೋತ್ಸವ,
ಅದು ಪಾರ್ಟಿ ಮಾಡಿದ್ದಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಮಾಡಿದ್ದು.
ಹ್ಮ್ ಹ್ಮ್
ಇಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಕಾಂಗ್ರೆಸ್ ಪಾರ್ಟಿ, ಸಿದ್ದರಾಮಯ್ಯನ ಅಭಿಮಾನಿಗಳು ಸೇರ್ಕೊಂಡಿರ್ತಾರೆ ಅಷ್ಟೇ ಅದರಲ್ಲಿ.
ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಹೆಚ್ಚಿನ ಒತ್ತಡ ಬಹುಶಃ ಅದಕ್ಕಿಂತನೂ ಬೆಟರ್ ಆದಂತ ಮಾಡಿ ತೋರಿಸಿ, ನಾನೊಬ್ಬ ಅತ್ಯುತ್ತಮ ಕೆ ಪಿ ಸಿ ಸಿ ಅಧ್ಯಕ್ಷ, ಚುನಾವಣೆಗೆ ಅಂದ್ರೆ ನಾನೊಂಥರ ಫೀಲ್ಡ್ ಮಾರ್ಷಲ್ ಇದ್ದಂಗೆ ಅನ್ನೋದನ್ನ ತೋರಿಸೋ ಅವಸರನೂ ಇರುತ್ತೆ.
ಹ್ಮ್ ಅಲ್ಲ, ಇಲ್ಲಿ ನಾನ ನೀನಾ ಅನ್ನೋ ರೀತಿಯಲ್ಲಿ ಫೈಟ್ ನಡೀತಾ ಇದೆ ಅಂತ ಅನ್ಸ್ತಾ ಇಲ್ವಾ ನಿಮ್ಗೆ?
ಹಾಗಾದಾಗ ಸರ್ ನೋಡಿ, ಸಿದ್ದರಾಮಯ್ಯರನ್ನೇ ಆಗ್ಲಿ, ದೇಶಪಾಂಡೆ ಅವರೇ ಆಗ್ಲಿ, ಯಾರನ್ನೇ ಆಗ್ಲಿ, ಅದು ಮಾಡ್ಲಿಲ್ಲ ಅಂದ್ರೆ ಇದಾಗುತ್ತೆ, ಇದು ಮಾಡ್ಲಿಲ್ಲ ಅಂದಕ್ಕೆ ಇದೇನು ಇವ್ರು ಸ್ಕೂಲ್ ಟೀಚರ್ ಅಲ್ಲ, ಅವ್ರ ಸ್ಕೂಲ್ ಮಕ್ಕಳು ಅಲ್ಲ, ಆ ರೀತಿ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ, ಹೌದು.
ಇನ್ನು ಟಿಕೆಟ್ ವಿಚಾರ ಬಂದಾಗ ಡಿ ಕೆ ಸುರೇಶ್ ಅವ್ರಿಗೆ ಟಿಕೆಟ್ ಕೊಡ್ಬೇಕಾ ಬೇಡವಾ ಅಂತ ಇವ್ರು ತೀರ್ಮಾನ ಮಾಡ್ಬಿಡ್ತಾರ?
ಹ್ಮ್ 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 ಹಾ
ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರೆ ದೇಶಪಾಂಡೆ ಅವರಿಗೆ ಟಿಕೆಟ್ ಕೊಡ್ಬೇಕಾ ಬೇಡವಾ ಅನ್ನೋ ತೀರ್ಮಾನ ಮಾಡೋ ಶಕ್ತಿವಂತರಾಗಿದ್ದಾರೆ.
ಹ್ಮ್ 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 ಇಲ್ಲ, ಆ ಮಾತುಗಳು ಬಂತು, ಅದನ್ನು ಮಾತನಾಡಿಸ್ತೀನಿ ನಾನು. ಅದ್ರ ಅದ್ರ ಬಗ್ಗೆನೂ ಆ ಮಾತುಗಳು ಬಂದಿದೆ. ಯಾರು ಕೆಲಸ ಮಾಡ್ತಾರೆ ಭಾರತ್ ಜೋಡೋದ ಸಂದರ್ಭದಲ್ಲಿ ಅದನ್ನು ಗುರುತಿಸ್ತಾ ಇದೀವಿ, ಇಲ್ಲ ಅಂದ್ರೆ ಯಾರು ಕೆಲಸ ಮಾಡ್ಲಿಲ್ಲ ಟಿಕೆಟ್ ಸಿಗಲ್ಲ ಅನ್ನುವ ಮಾತುಗಳನ್ನ ಕೂಡ ಆಡಿದ್ದಾರೆ dk shivakumar ಅವರು. ಅದ್ರ ಬಗ್ಗೆ ಮಾತನಾಡ್ತೀನಿ. ಅದಕ್ಕೂ ಬಿಫೋರ್ ಐವನ್ ಡಿಸೋಜಾ ಅವರೇ, ಈಗ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಅಪ್ಕೊಳ್ಳಿ ಅಂತ ಹೇಳಿದ್ರು, ಅಪ್ಕೊಂಡ್ರು. ಅದಾದ್ಮೇಲೆ ಸಾಕಷ್ಟು ಕಡೆ ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಾಯಿತು. ಇವನ್ ಫ್ರೀಡಮ್ ಮಾರ್ಚ್ ಕೂಡ ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂದಿದ್ದಂಥದ್ದು. ಅದ್ರ ಜೊತೆಗೆ ಮೇಕೆದಾಟು ಆ ಒಂದು ಪಾದಯಾತ್ರೆನೂ ಕೂಡ ತುಂಬಾ ಚೆನ್ನಾಗಿ ಬಂತು. ಇದೆಲ್ಲವೂ ಕೂಡ ಬರೀ ತೋರ್ಪಡಿಕೆಗೆ ಮಾತ್ರ ಸೀಮಿತ ಆಗ್ಬಿಡ್ತಾ ಅಂತ. ಯಾಕೆಂದ್ರೆ dk shivakumar ಅವರು ಪದೇ ಪದೇ ಹೇಳ್ತಾರೆ, ವ್ಯಕ್ತಿ ಪೂಜೆ ಮಾಡ್ಬೇಡ್ರಪ್ಪ, ಪಕ್ಷದ ಪೂಜೆ ಮಾಡಿ ಅಂತ. ಯಾರು ಹಾಗಾದ್ರೆ ವ್ಯಕ್ತಿ ಪೂಜೆ ಮಾಡ್ತಿರೋದು?
ಸಿ ಇಲ್ಲಿ ತಾವು ಹೇಳಿದ್ದು ಅಪ್ಪಿಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳುದನ್ನು ನಾನು ಒಪ್ಪೋದಿಲ್ಲ. ಅದು ಸ್ವಾಭಾವಿಕವಾಗಿ ಸಹಜವಾಗಿ ಬಂದಿರ್ತಕ್ಕಂತ ಒಂದು ಪ್ರಕ್ರಿಯೆ ಅಥವಾ ಕ್ರಿಯೆ, ಅದು ಕ್ರಿಯೆ.
ಸರ್, ವಿಜುವಲ್ಸ್ ಇದೆ ಸರ್, ನಾವೇ ಯಾಕೆ ಸುಳ್ಳು ಹೇಳೋಣ? ಹ್ಮ್
ಆದರೆ ಪತ್ರಿಕೆಗಳಲ್ಲಿ ನಮ್ಮ ಬಿಜೆಪಿ ಅವರಿಗಂತೂ ಅದೇ ಕೆಲಸ, ಅದನ್ನೇ ಅಪ್ಪಿಕೊಳ್ಳಿ ಅಂತ ಹೇಳಿದ್ರು, ಡ್ರಾಮಾ ಮಾಡಿದ್ರು ಅಂತ ಅದು ಹೇಳಿ ಅವರ ಅವರದನ್ನು ಹೇಳಲೇಬೇಕು, ಅವರದನ್ನು ಹೇಳಲೇಬೇಕು, ಹೇಳ್ಬೇಕು.
ಹ್ಮ್ ಸರ್ ಸರ್ ಈಗ ಬೇರೆ ಒಂಥರ ಐವನ್ ಡಿಸೋಜ ಅವರೇ, ಅದು ಕಾಣಿಸುತ್ತೆ ಕಾಣಿಸುತ್ತೆ ವಿಡಿಯೋದಲ್ಲೆಲ್ಲ ಕಾಣಿಸ್ಬಿಡ್ತು, ಅದಕ್ಕೆ ಕೇಳ್ದೆ ನಾನು.
ಸಿ ಆಗಿರ್ಬಹುದು, ಬಟ್ ಅಪ್ಪಿಕೊಳ್ಳುವಂತದ್ದು ಒಂದು ಅದಕ್ಕೂ ಮಾನಸಿಕ ಸ್ಥೈರ್ಯ ಬೇಕಿದ್ದಾನೆ, ಅದು ಮಾಡಿದ್ದಾರೆ ಬಿಜೆಪಿ ಅವರು, ಹೇಳಿಕೊಳ್ಳಿ ಅದನ್ನು.
ಹಾ ಹ್ಮ್ ಹ್ಮ್
ಆದ್ರೆ ನಾನು ನನಗೇನು ಆಕ್ಷೇಪ ಇಲ್ಲ.
ಹ್ಮ್
ಆದ್ರೆ ಇವತ್ತು ಆ ಸಿದ್ದರಾಮಯ್ಯನವರು ಮತ್ತು dk shivakumar ಅವರ ಯಾವುದೇ ಕಾರ್ಯಕ್ರಮಗಳು ತಗೊಂಡ್ರು ಕೂಡ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು ನಾವು ಕಂಡಿದ್ದೇವೆ.
ಹ್ಮ್ ಹ್ಮ್
ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಸಿದ್ದರಾಮಯ್ಯನವರು ಹಿರಿಯರಾದ್ರೂ ಕೂಡ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ dk shivakumar ಅವರು ಕರೆದಾಗ ಬರ್ತಾರೆ, ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
dk shivakumar ಅಷ್ಟೇ ಗೌರವ ಕೊಡ್ತಾರೆ, ಒಟ್ಟೊಟ್ಟಾಗಿ ಹೋಗ್ತಾರೆ.
ಯಾರಿಗೆ ಪದೇ ಪದೇ ವ್ಯಕ್ತಿ ಪೂಜೆ ಮಾಡಬೇಡಿ, ನಾನು ಇದನ್ನ ಸಹಿಸೋದಿಲ್ಲ, ಪಕ್ಷ ಪೂಜೆ ಮಾಡಿ ಅಂತ ಯಾರಿಗೆ ಹೇಳ್ತಾ ಇದ್ದಾರೆ ಅಂತ ನಂದೊಂದು ಪ್ರಶ್ನೆ ಇದೆ.
ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದಾಗ ಕೂಡಲೇ ಅದನ್ನ ನಾವು ಮೊಸರಿನಲ್ಲಿ ಕಲ್ಲುಡುಕುವಂತ ಕಾರ್ಯಕ್ರಮ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ.
ಯಾರಿಗೆ ಹೇಳ್ತಾರೆ dk shivakumar ಅವರು ಅದನ್ನ?
ಈಗ dk shivakumar ಅವರು ನಾನಾ ನೀನಾ ಅಂತ ಹೇಳುವಂತದ್ದು ಇಲ್ಲಿ ಪ್ರಶ್ನೆನೇ ಉದ್ಭವಿಸೋದಿಲ್ಲ.
ಅಲ್ಲ ಅಲ್ಲ ಐವನ್ ಡಿಸೋಜ ಅವರೇ, ವ್ಯಕ್ತಿ ಪೂಜೆ ಮಾಡಬೇಡಿ, ಪಕ್ಷದ ಪೂಜೆ ಮಾಡಿ, ಪಕ್ಷ ಇಂಪಾರ್ಟೆಂಟು ಅಂತ ಹೇಳ್ತಾರಲ್ಲ dk shivakumar ಅವರು, ಯಾರಿಗೆ ಹೇಳ್ತಾರೆ ಹಾಗಾದ್ರೆ ಅದನ್ನ?
ನಮ್ಮ ಪಕ್ಷದ ಇದು ಮಾಸ್ ಪಾರ್ಟಿ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು.
ಸಿದ್ದರಾಮಯ್ಯನವ್ರ ಬೆಂಬಲಿಗರಿಗ?
ಸಿ ಅವರು
ಯಾಕೆಂದ್ರೆ ಸಿದ್ದರಾಮಯ್ಯನವರೇ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಸಾಕಷ್ಟು ಜನ ಶಾಸಕರೆಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರ್ತಾರಲ್ಲ, ಅವ್ರಿಗ ಅಥವಾ ಕಾರ್ಯಕರ್ತರಿಗ?
ಸಿ dk shivakumar ಅವರು ಪಕ್ಷಕ್ಕೆ ನಿಷ್ಠೆಯಾಗಿರ್ಬೇಕು ಅಂತ ಹೇಳಿದ್ರೆ ಏನ್ ತಪ್ಪಿದೆ?
ಹ್ಮ್
ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಂತ ಹೇಳಿದ್ರೆ ತಪ್ಪೇನಿದೆ?
ಹ್ಮ್
ಅವರು ಪಕ್ಷದ ಬಗ್ಗೆ ಹೇಳಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ನೀವು ಪಕ್ಷಕ್ಕೆ ಬದ್ಧರಾಗಿರ್ಬೇಕು, ವ್ಯಕ್ತಿಗೆ ಅಲ್ಲ, ಪಕ್ಷ ಪಕ್ಷದ ಕೆಲಸ ಮಾಡಬೇಕು, ಪಕ್ಷಕ್ಕೆ ನಿಷ್ಠೆ ಆಗ್ಬೇಕು ಅಂದ್ರೆ ಇವರ್ ಸಿದ್ದರಾಮಯ್ಯ ಆಲ್ಸೋ ಸೇಸ್ that ನಾನು ಪಕ್ಷಕ್ಕೆ ಬದ್ಧ ನಿಷ್ಠ ಅಂತ ಹೇಳುವ ಮಾತು ಹೇಳುವಾಗ ಅದು ಅವರಿಗೆ ಹೇಳ್ತಾರೋ ಇವರಿಗೆ ಹೇಳ್ತಾರೋ ವಿಚಾರ ಅಲ್ಲ.
ಹ್ಮ್ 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 ಹ್ಮ್
ಒಟ್ಟಾರೆ ನಮಗೆ ಮುಂದೆ ಇಪ್ಪತ್ ಇಪ್ಪತ್ತ್ ಮೂರಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಬೇಕು.
ಹ್ಮ್
ಯಾರು ಜನವಿರೋಧಿ ಸರ್ಕಾರ ಇದೆ, ಜನರಿಗೆ ಮೋಸ ಮಾಡಿದ ಸರ್ಕಾರ.
ಹ್ಮ್.